ಇವತ್ತಿನ ದಿವಸ ಪ್ರತಿ ಸಾರಿ ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನೋಡಿದರೆ, ಆದರೂ ಕೂಡ ಪ್ರತಿ ಸಾರಿ ಆದಾಗೂ ಸಹಿತ ವಿಶೇಷವಾದಂಥ ಕಾರ್ಯಕ್ರಮಗಳು ಇಲ್ಲಿ ನಡೀತಿರ್ತವೆ. ಹಾಗೆ ಇವತ್ತು ಕೂಡ ಅತ್ಯಂತ ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾದ ಕಾರ್ಯಕ್ರಮ ಏನು ಅಂದ್ರೆ, ಈ ಒಂದು ವೇದಿಕೆಯ ಕೇಂದ್ರ ಬಿಂದುವಾಗಿ ಕೂತಿರುವಂತಹ ನಮ್ಮ ಈ ಒಂದು N K S four ಟಿವಿಯ ಅತ್ಯಂತ ಹೆಡ್ ಮತ್ತು ಬೆನ್ನೆಲುಬು, ಬಹುತೇಕ ಇದು ಹುಟ್ಟಲಿಕ್ಕೆ ಕಾರಣೀಕರ್ತರಾದಂಥ ಶ್ರೀಯುತ ಜಿರೆ ಡಾಕ್ಟರ್ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾಗಿದೆ. ಪ್ರಥಮದಲ್ಲಿ ಈ ಕಾರ್ಯಕ್ರಮದ ಪರವಾಗಿ N K S ಟಿವಿಯ ಎಲ್ಲ ಬಳಗದ ಪರವಾಗಿ, ನಮ್ಮ ಎಂ ಡಿ ಅವ್ರನ್ನ ಹಿಡ್ಕೊಂಡು ಎಲ್ಲ ಬಳಗದ ಪರವಾಗಿ ಇಲ್ಲಿ ಬಂದಂಥ ಎಲ್ಲ ಅವರ ಅಭಿಮಾನಿಗಳಿರ್ಬೋದು, ನಮ್ಮ N K S ಟಿವಿಯ ಅಭಿಮಾನಿಗಳಿರ್ಬೋದು, ಎಲ್ಲರಿಂದ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ನಮಗೆ ಬಹಳ ಬೆಂಗಾವಲಾಗಿ ನಿಂತು ಆ, ಹೋರಾಟ ಹುಟ್ಟು ಹೋರಾಟಗಾರರು ಆತ್ಮೀಯರಾಗಿರುವಂಥ ಶ್ರೀಯುತ ಎಚ್ ಎಸ್ ಸೊಂಪುರವರು ಆಗಮಿಸಿದ್ದಾರೆ. ಅವರಿಗೂ ಸಹಿತ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಹೊಸದಾಗಿ ಮೊದಲೇ ನಮಗೆ ಬೆಂಗಾವಲಿಗೆ ಅದಾರವರು, ಹಾಗಾಗಿ ಹೊಸದಾಗಿ ನಾವು ಶ್ರೀಯುತ ಅರ್ಜುನ್ ರಾಠೋಡ್ ಅವ್ರನ್ನ ನಾವಿಲ್ಲಿ ಉಪಸಂಪಾದಕರು ಅಂತ ನಮ್ಮ ಇದಕ್ಕೆ ಆಯ್ಕೆ ಮಾಡ್ಕೊಂಡ್ವಿ, ಅವ್ರನ್ನೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೆ ಬಹಳ ಮುಖ್ಯವಾಗಿ ನಾವು ಮಲ್ಲಯ್ಯವ್ರನ್ನ ಮೊದಲ ಕ್ಷಮಾ ಇರಲಿ ಅದರ, ಯಾಕಂದ್ರೆ ನಾವು ಸ್ವಲ್ಪ ಸ್ವಾಮಿಗಳ ಬಗ್ಗೆ ಬಹಳ ಪ್ರೀತಿ, ಅದಕ್ಕೆ ಅಷ್ಟೇ ಭಕ್ತಿನೂ ಕೂಡ. ಮಲ್ಲಯ್ಯವ್ರನ್ನ ಮೊದಲ ಅವರು ಕೂಡ ಸ್ವಾಗತ ಮಾಡಬೇಕು. ಅದಕ್ಕಾಗಿ ಮಲ್ಲಯ್ಯವ್ರನ್ನ ಸಹಿತ ವೇದಿಕೆಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ವಿಭಾಗಗಳಿಗೆ ಮಹೇಶ್ ಅವರು ಬಹಳಷ್ಟು ಅದ್ಭುತವಾದಂಥ ಒಂದು ಏನಂದ್ರೆ ವಿಚಾರಧಾರೆಗಳು, ಮುಂದಿನ ಒಂದು ವಿಚಾರಧಾರೆ ಭವಿಷ್ಯದ ಒಂದು ಇದನ್ನು ಗುರುತಿಸಿಕೊಂಡು ನಾಲ್ಕು ವಿಭಾಗಕ್ಕೆ ಒಬ್ಬೊಬ್ಬರನ್ನ ನೇಮಿಸೋ ಪ್ರಯತ್ನ ಮಾಡೋಣ ಅಂತ ಹೇಳಿ ಮಾಡಿದರು. ಹಾಗೆ ನಮ್ಮ ನಾಲ್ಕು ವಿಭಾಗಗಳಿಗೆ ನೇಮಕ ಒಂದು ಇಲ್ಲೇ ನಿರ್ದೇಶಕರಾಗಿ ವ್ಯವಸ್ಥಾಪಕರಾಗಿ ನಮಗೆ ಇಲ್ಲೇ ನೇಮಕಾತಿ ಆದಂಥ ಶ್ರೀಯುತ ಮುಜಾವರ್ ಗುರು ಹಿರಿಯರು, ನಿವೃತ್ತ ಸೈನಿಕರು ಮತ್ತು ಕೋರ್ಟ್ನಲ್ಲಿ ಸುಮಾರು ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಕೋರ್ಟ್ನಲ್ಲಿ ಸರ್ವಿಸ್ ಮಾಡಿದ್ದಾರೆ. ಹಾಗೆ ಶ್ರೀಯುತ ಕೋಲ್ಕಾರ್ ಅವರು, ಅವರು ಕೂಡ ನಿವೃತ್ತ ಸೈನಿಕರು ಮತ್ತು ಪ್ರವಾಸ ಇಲಾಖೆಯಲ್ಲಿ ಮತ್ತೆ ಸೇವೆಯನ್ನು ಸಲ್ಲಿಸಿದರು. ಹಾಗೆ ಶ್ರೀಯುತ ಎಚ್ ಕೆ ಚುಂಚ ಅವರು, ಇವರು ಕೂಡ ಅತ್ಯಂತ ನನ್ನ ಆತ್ಮೀಯರು. ಇವರು ತಾಲೂಕಾ ಕಲ್ಯಾಣಾಧಿಕಾರಿಗಳಾಗಿ ಒಂದು ನಿವೃತ್ತಿಯಾದಂಥವರು. ಹಾಗೆ ಮೈಸೂರು ವಿಭಾಗಕ್ಕೆ ಇವರು ಬೆಂಗಳೂರು ವಿಭಾಗಕ್ಕೆ, ಹಾಗೆ ಮೈಸೂರು ವಿಭಾಗಕ್ಕೆ ನಮ್ಮ ಇಲ್ಲೇ ಪ್ರೋಗ್ರಾಮ್ ಹೆಡ್, ಅದರ ಜೊತೆಗೆ ಅವರು ಮೈಸೂರು ವಿಭಾಗದ ನೇತೃತ್ವವನ್ನು ಸಹಿತ ಅವರು ವಹಿಸಿಕೊಂಡಿದ್ದಾರೆ ಸಂಗೀತ ಪಾಟೀಲ್ ಅವರು, ಕುಮಾರಿ ಅವರು. ಈ ನಾಲ್ಕು ಜನರನ್ನ ಇಲ್ಲಿ ಸ್ವಾಗತ ಮಾಡ್ತಾ, ಬಹಳ ಮುಖ್ಯವಾಗಿ ಹಿರಿಯರು ನಮ್ಮ ಮರಾಠ ಗುರುಗಳು ಸದಾ ನಮ್ಗೆ ಬೆಂ ಬೆಂಗಾವಲಾಗಿರುವಂಥವ್ರು. ಅವರು ಕೂಡ ಯಾವುದೇ ಕಾರ್ಯಕ್ರಮ, ಮೊನ್ನೆ ಅವ್ರ ಕಾಲೇಜಿನಲ್ಲಿ ನಮ್ದೊಂದು ಟಿ ವಿ ಕಾರ್ಯಕ್ರಮ ಮಾಡಲಿಕ್ಕೆ ಆಗ ಐದು ನಿಮಿಷದಾಗ ವ್ಯವಸ್ಥೆ ಮಾಡಿಕೊಟ್ರು ಸರ್. ಅಂತ ಒಬ್ಬ ನಮ್ಮ ಮರಾಠ ಗುರುಗಳನ್ನು ಸಹಿತ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ರವೀಂದ್ರ ಸಾ ಸಿಂಗ್ರಿ ಅವರು ಬನಶಂಕರಿ ನೇಕಾರ ಸೊಸೈಟಿಯ ಹಿರಿಯ ಚೇರ್ಮನ್ ಅವರನ್ನು ಸಹಿತ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತ ತೊರ್ಗಲ್ ಅವರು ಆಗಮಿಸಿದ್ದಾರೆ, ದಯವಿಟ್ಟು ಅವರು ಕೂಡ ವೇದಿಕೆಗೆ ಆಗಮಿಸ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಬರ್ರಿ ಸರ್. ನಮ್ಮ ಜೀರೆ ಡಾಕ್ಟರ್ ಅವರ ಅತ್ಯಂತ ಅಭಿಮಾನಿಗಳು, ನಮ್ಮ ಟಿ ವಿ ಬಗ್ಗೆ ಅತ್ಯಂತ ಅಭಿಮಾನ ಇಟ್ಕೊಂಡವರು ಮತ್ತು ಪ್ರೀತಿಯನ್ನು ಇಟ್ಕೊಂಡಂಥ ಶ್ರೀಯುತ ತೊರಗಲ್ ವಕೀಲರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಸಹಿತ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರನ್ನು ಸ್ವಾಗತಿಸುತ್ತಾ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದವರು ನಮ್ಮ ಅಂಬೋರಿ ಗುರುಗಳಿರ್ಬೋದು, ನಮ್ಮ ಅಂತೇಶ್ ಬನ್ನಿಗೌಡ ಸರ್ ಇರ್ಬೋದು, ನಮ್ಮ ಲಕ್ಷ್ಮಣ, ಇವೆಲ್ಲ ಅಂದ್ರೆ ನಮ್ಮ ಟಿವಿಯಲ್ಲಿ ಬಹಳಷ್ಟು ಕೆಲಸ ಮಾಡುವಂಥವ್ರು, ನಮ್ಮ ಉಪ್ಪಿಯವರು ಇರ್ಬೋದು, ನಮ್ಮ ವೀರೇಶ್ ಎಲಿಗಾರ್ ಅವರು, ಬಹಳಷ್ಟು ಜನ ಇಲ್ಲಿ ನಮ್ಮ ಟಿ ವಿ ಕಾರ್ಯಕ್ರಮಗಳಲ್ಲಿ ಹಿತೇಶ್ ಅವರು ಎಲ್ಲ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಅವರಿಗೂ ಸಹಿತ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ತಮ್ಮನ್ನು ಕೂಡ ಇಲ್ಲಿ ಪರಿಚಯಿಸ್ಬೇಕನ್ನೋ ದೃಷ್ಟಿಯಿಂದ ತಮ್ಮ ಹೆಸರನ್ನು ಇಟ್ಟುಕೊಂಡಿದ್ದೀನಿ. ಹಾಗೆ ಹಿರಿಯರು ಇಲ್ಲಿ ವ್ಯಾಪಾರಸ್ಥರು ಬಂದಿದ್ದಾರೆ, ಇಲ್ಲಿ ಸಹೋದರಿಯರು ಬಂದಿದ್ದಾರೆ. ಇವರೆಲ್ಲ ಸಹೋದರಿಯರು ಕೂಡ ನಮ್ಗೆ ಈ ಸಂಗೀತ ಕಾರ್ಯಕ್ರಮ ನಡೆಸಿಕೊಡುವಂಥ ಅಂಬೋರಿ ಗುರುಗಳ ಒಂದು ಪ್ರೋಗ್ರಾಮ್ನಲ್ಲಿ ಇರ್ತಾರೆ. ಹಾಗಾಗಿ ಇವ್ರನ್ನೂ ಕೂಡ ನಾನಿಲ್ಲಿ ಹೃತ್ಪೂರ್ವಕವಾಗಿ ಎಲ್ಲರನ್ನೂ ಕೂಡ ಸ್ವಾಗತಿಸ್ತಾ ಇದ್ದೇನೆ. ಇಲ್ಲೇ ಒಂದೆರಡು ಮಾತನ್ನ ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಸರ್ ಬಗ್ಗೆ ಹೇಳಬೇಕು, ನಮ್ಮ ಚಾನಲ್ ಬಗ್ಗೆ ಹೇಳಬೇಕು, ಮಹೇಶ್ ತೌಡ್ಕಿ ಅವ್ರ ಬಗ್ಗೆ ನಾನು ಹೇಳಬೇಕು. ಹಾಗಾಗಿ ಏನಾಯ್ತಂದ್ರೆ ಎಲ್ಲರಿಗೂ ಗೊತ್ತಿರುವಂಥದ್ದು ಇತಿಹಾಸ. ಅದ್ಭುತವಾದಂಥ ಒಂದು ರಾಮಾಯಣ ಆಯಿತು, ರಾಮಾಯಣ ತಯಾರಾಯಿತು. ಎಂಥ ವ್ಯಕ್ತಿ ಆತ ಆ ರತ್ನಾಕರ ಅನ್ನುವಂಥ ಒಬ್ಬ ಕಾಡು ಮನುಷ್ಯನಿಂದ ಮುಂದೆ ರಾಮಾಯಣ ನಿರ್ಮಾಣ ಆಗುತ್ತಂತ ಜಗತ್ತೆಂದು ತಿಳ್ಕೊಂಡಿರ್ಲಿಕ್ಕಿಲ್ಲ. ರಾಮಾಯಣವನ್ನು ನಿರ್ಮಿಸಿದ. ಆಮೇಲೆ ಒಬ್ಬ ಗುರು ಏನ್ ಮಾಡ್ತಾನಲ್ಲಿ ಅಂದ್ರೆ, ಹಿಂಗ ಶಿಷ್ಯರು ಬಹಳ ಜನ ಇರ್ತಾರ, ಒಂದು ಹುಲಿ ಬಂದ್ಬಿಡ್ತೈತಿ ಶಿಷ್ಯರು ಕಲಿಸುವಾಗ ಗುರುಕುಲದಲ್ಲಿ. ಅವಾಗ ಹುಲಿಯನ್ನ ಹೊಯ್ ಅಂತ ಹೇಳ್ತಾರೆ, ಹೊಡಿ ಅಂತ ಹೇಳಿ. ಅವಾಗ ಒಬ್ಬನನ್ನ ಗುರುತಿಸಿರ್ತಾನೆ, ಅದರಲ್ಲಿ ಒಬ್ಬನನ್ನು ಗುರುತಿಸಿ ನಿನ್ನ ಕಡೆ ಸಾಧ್ಯ ಐತೆ ಹೊಡಿ ಆ ಹುಲಿಯನ್ನ ಅಂತಾನೆ. ಸಣ್ಣ ಹುಡುಗ ಆ ಹುಲಿಯನ್ನು ಹೊಡೆದು ಬಿಡ್ತಾನೆ ಹೋಗಿ. ಗುರು ಹೇಳಿದ ತಕ್ಷಣ ಹೊಡೆದ, ಹೊಡೆದ ತಕ್ಷಣ ಆ ಹುಲಿ ಅದು ಓಡಿ ಹೋಗ್ಬಿಡ್ತೈತೆ. ಎಲ್ಲರನ್ನೂ ರಕ್ಷಣೆ ಮಾಡ್ತಾನೆ. ನಿನ್ನ ಕಡೆಯಿಂದ ಸಾಧ್ಯ ಐತೆ ನೋಡಿ ಏನಾದರೂ ಮಾಡಕ್ಕಂತ ಹೇಳಿ ಅವ ಒಂದು ಗುರು ಆಶೀರ್ವಾದ ಮಾಡ್ತಾನ. ಮಹಾನ್ ಹೊಯ್ಸಳ ಸಾಮ್ರಾಜ್ಯ ಆಗಿ ಹೋಯ್ತು, ಹೊಯ್ಸಳ ಸಾಮ್ರಾಜ್ಯ ಇತಿಹಾಸದಲ್ಲಿ ಆಗಿ ಹೋಯ್ತು. ಹಾಗೆ ಚಾಣಕ್ಯ, ಕೌಟಿಲ್ಯ ಅಥವಾ ಚಾಣಕ್ಯ ಅನ್ನುವಂಥವ್ರು ಎಂಥ ವ್ಯಕ್ತಿಯನ್ನು ಗುರುತಿಸ್ತಾರೆ ಅಂದ್ರೆ ಚಂದ್ರಗುಪ್ತ ಮೌರ್ಯ ಒಬ್ಬ ಗುರುವಿಗಾಗಿ ಹುಡ್ಕೊಂಡು ಹೊಂಟಿರ್ತಾನೆ. ಅದೇ ಸಂದರ್ಭದಲ್ಲಿ ಅವರು ಚಾಣಕ್ಯರು ಅಥವಾ ಕೌಟಿಲ್ಯ ಅವರು ಭೇಟಿ ಆಗ್ತಾರೆ. ಆತ ಒಂದು ಬಡಿಗೆ ತಗೊಂಡು ಕಡಿಕೆ ಬೇರೆ ಹೋಗ್ತಾನೆ, ಆತ ಎಡಿ ಬಿದ್ದಿರ್ತಾನೆ. ಎಡಿ ಬಿದ್ದಾಗ ಆ ಕಡಿಕೆ ಕಿತ್ತು ಹೋಗ್ತಾನೆ, ಸಮಾಧಾನ ಆಗೋದಿಲ್ಲ, ಬೇರನ್ನ ಎದ್ದು ಹೋಗಿತಾನೆ, ಬೇರೆ ಎಬ್ಕೊಂಡು ನಿಂತಿರ್ತಾನೆ. ಇದನ್ನು ಚಂದ್ರಗುಪ್ತ ನೋಡ್ತಿರ್ತಾನೆ.
ಯುವಕ ಗಾಬಾಗ್ತಾನೆ, ಯಾಕೆ ಇಷ್ಟೊಂದು ಹಠ ಹಠ ಅಂದ್ರೆ ಹಂಗಿರ್ಬೇಕು ಅಂತೇಳಿ ಆ ವ್ಯಕ್ತಿ ಹತ್ರ ಇದ್ದಂಗೆ ಗೊತ್ತಾಗಿ ಗಟ್ಟಿಗೆ ಪಾದ ಹಿಡ್ಕೊಂಡು ನೀವೇ ನನ್ನ ಗುರು ಆಗ್ಬೇಕಂತಾನೆ. ಅವಾಗ ಆ ಚಂದ್ರಗುಪ್ತನಲ್ಲಿರುವಂಥ ಬಲವನ್ನ, ಒಂದು ಉತ್ಸಾಹವನ್ನ, ಎಲ್ಲವನ್ನ ಕಂಡು ಅವನಿಗೆ ಅವ್ರ ಮಾರ್ಗವನ್ನು ಮಾಡ್ತಾರೆ. ಆ ಗುರುವಿನ ಬಲದಿಂದ ಏನಾಗ್ತೈತೆ ಅಂದ್ರೆ ಮಹಾನ್ ಚಂದ್ರಗುಪ್ತ ಸಾಮ್ರಾಜ್ಯ ಗುಪ್ತ ಸಾಮ್ರಾಜ್ಯ ಬೆಳೆದು ಬರ್ತೈತಿ. ಇದೆಲ್ಲ ಇತಿಹಾಸದಲ್ಲಿ ಆಗುವಂಥದ್ದು. ಹಾಗಾಗಿ ಏನಿಲ್ಲ ಹೇಳೋದು ಅಂದ್ರೆ ಈ ಸಾಮ್ರಾಜ್ಯಗಳು ಆಗ್ತಿರ್ತಾವು, ಮಹಾನ್ ಮಹಾನ್ ಕೆಲಸಗಳು ಆಗ್ತಿರ್ತಾವು, ರಾಮಾಯಣನೂ ಆಗ್ತಿರ್ತೈತೆ. ಅಲ್ಲಿ ಏನಿರ್ತೈತೆ ಮುಖ್ಯ ಅಂದ್ರೆ ಅಲ್ಲೊಬ್ಬ ಗುರು ಬೇಕು, ಅಲ್ಲೊಬ್ಬ ಗುರು ಬೇಕು. ಅದಕ್ಕಾಗಿ ಗುರು ಇರಬೇಕು. ಗುರು ಇರೋವರೆಗೂ ಯಾವ ಕೆಲಸನೂ ಆಗೋದಿಲ್ಲ. ಹಾಗಾಗಿ ಅಂತ ಒಂದು N K S T V ಹುಟ್ಟಲಿಕ್ಕೆ ಒಬ್ಬ ಯೋಗ್ಯ ವ್ಯಕ್ತಿಯನ್ನ ಮಹೇಶನನ್ನು ನೋಡಿ ನಮ್ಮ ಜಿರೆ ಡಾಕ್ಟರ್ ಗುರುತಿಸಿದ್ರು. ಗುರುವನ್ನ ಮಹೇಶ್ ಅವರು ಗುರುತಿಸಿದ್ರು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತನಿಗೆತ್ತ ಸಂಬಂಧವಯ್ಯ ಅಂತ ಹೇಳುವ ಹಾಗೆ ಅದ್ಭುತ. ನನಗಂತೂ ಭಾರಿ ಅದ್ಭುತ ಅನ್ಸತ್ತೆ, ಬಹಳ ಮಂದಿಗೆ ಅನ್ಸಿರ್ಬೇಕು. ಜಿರೆ ಡಾಕ್ಟರ್ ಎಲ್ಲಿ, ನಮ್ಮ ಮಹೇಶ್ ಅವರು ಕೌಡಿಕೆ ಅವರು ಎಲ್ಲಿ, ಹೇಗೆ ಅವರಿಬ್ಬರು ಗುರು ಶಿಷ್ಯರ ಸಂಬಂಧ, ತಂದೆ ಮಕ್ಕಳ ಸಮಾನ ಸಂಬಂಧ ಅನ್ಸಿರ್ಬೇಕು ಬಹಳ ಜನರಿಗೆ. ಆ ಶಿಷ್ಯನನ್ನ, ಯೋಗ್ಯ ಶಿಷ್ಯನನ್ನ ಅವ್ರು ಹುಡುಕೊಂಡಾರ, ಹಾಗೆ ಯೋಗ್ಯ ಗುರುವನ್ನು ಅವರು ಹುಡುಕೊಂಡಾರ. ಹಾಗಾಗಿ ಇಂಥ ಒಂದು ಮಹಾನ್ ಸಂಸ್ಥೆ N K S T V ಸಂಸ್ಥೆ ಬೆಳೀಲಿಕ್ಕೆ ಕಾರಣವಾಯಿತು ಅಂತ ನಾನಿಲ್ಲಿ ಹೇಳಬೇಕಾಗಿದೆ. ಅದಕ್ಕಾಗಿ ಈ ಗುರು ಶಿಷ್ಯರ ಸಂಬಂಧವನ್ನು ಹೇಳ್ಬೇಕು. ಯಾವುದೇ ಕಾರ್ಯಕ್ರಮ ಕಾರಣ ಆಗ್ಬೇಕಂದ್ರೂ ಕೂಡ ಗುರುವಿನ ಆಶೀರ್ವಾದ ಬೇಕು, ಗುರುವಿನ ಬಲ ಬೇಕು. ಅಂದ್ರೆ ಆ ಟೈಮ್ನಲ್ಲಿ ಗುರು ಬರ್ತಾನಲ್ಲಿ, ಇದರ ಅರ್ಥ ಆ ಟೈಮ್ನಲ್ಲಿ ಗುರು ಬರ್ತಾನ. ಇಲ್ಲಿ Nks ಅಂದ್ರೆ ನವಕರ್ನಾಟಕ ಸೈನ್ಯ ಅಂತ ಅನ್ನುವಂಥ ಒಂದು ಸಂಘಟನೆಯನ್ನು ಹುಟ್ಟಾಕಿ ಆ ಯುವಕ ಓಡಾಡ್ತಾ ಇದ್ದ, ಆ ಯುವಕ ಓಡಾಡ್ತಾ ಇದ್ದ. ಆತನಲ್ಲಿರುವಂತ ಒಂದು ಉತ್ಸಾಹ, ಹುಮ್ಮಸ್ಸು, ಆತನ ಗುಣಗಳನ್ನ ಗುರುತಿಸಿದಂತ ನಮ್ಮ ಜೆ ಡಾಕ್ಟರ್ ಬಹಳ ಅದ್ಭುತ. ಏನಿದೆ ಅಂದ್ರೆ ಅವನಲ್ಲಿರುವಂಥ ಗುಣವನ್ನು ಹೆಂಗೆ ಗುರುತಿಸಿದ್ರು ಅನ್ನೋದು ಅವರಲ್ಲಿರುವಂಥ ಒಂದು ವಿಶೇಷತೆ, ಕಣ್ಣು ಕಂಡವ್ರಿಗೆ ಸಾಧ್ಯ ಆಗೋದು. ಅದು ಒಂದು ಅದ್ಭುತ ಗುಣ ಅವ್ರ ಹತ್ರ ಇದೆ. ಹೇಗೆ ಗುರುತಿಸಿದ್ರಿ ಈ ಹುಡುಗನ ಅನ್ನೋದು. ಅಂತ ಒಬ್ಬ ಯುವಕನನ್ನು ಗುರುತಿಸಿ ಇಂಥ ಒಂದು ದೊಡ್ಡ ಕೆಲಸಕ್ಕೆ ಅವ್ರ ಕೈ ಹಾಕಿ ಬೆಂಗಾವಲಾಗಿ ನಿಂತು ಮಾಡು ಮಹೇಶ, ನಿನ್ನ ಕಡೆಯಿಂದ ಸಾಧ್ಯ ಐತೆ ಅಂತ ಹೇಳಿ ಬೆಂಗಾವಲಿ ನಿಂತು ಬರ್ತಾರ. ಈಗ ನಾಲ್ಕು ವರ್ಷವನ್ನು ದಾಟಿ ಐದನೇ ವರ್ಷದಲ್ಲಿ ಇದು ಕಾಲಿಡ್ತಾ ಇದೆ ಈಗ ಸಂಸ್ಥೆ. ಇದೇ ಡಿಸೆಂಬರ್ದಲ್ಲಿ ಇದಾಗಿದ್ದು, ಈಗ ನಾಲ್ಕನೇ ನಾಲ್ಕು ವರ್ಷ ದಾಟಿ ಐದನೇ ವರ್ಷದಲ್ಲಿ ಈ ಸಂಸ್ಥೆ ಕಾಲಿಡ್ತಾ ಇದೆ. ಈ ಸಂಸ್ಥೆಗೆ ಬಹಳಷ್ಟು ಜನ ಬೆಂಬಲವಾಗಿ ನಿಂತಾರೆ, ಇಲ್ಲೆಲ್ಲ ಇದ್ದವರು ಬಹಳಷ್ಟು ಜನ ಬೆಂಬಲವಾಗಿ ನಿಂತಾರ. ಒಂದು ಸರ್ ಬಗ್ಗೆ ಅಂತೂ ಹೇಳಿದೆ ನಾನು, ಗುರುನ ಅವರು ಮಹೇಶನ ಒಂದು ತಂದೆ ಸಮನಾಗಿ ನೋಡ್ಕೊಂಡಾರ, ಗುರುವಿನ ಸಮನಾಗಿ ನೋಡ್ಕೊಂಡಾರ. ಮಹೇಶನಲ್ಲಿ ಒಂದೂ ಕಸ ಒಂದು ಕಲ್ಮಶನ ಕಳಂಕವನ್ನ ಹುಡುಕಿಲ್ಲ ಅವರು. ನಾನು ಹೋಗಿ ಸ್ವತಃ ಮಹೇಶ್ ಹಿಂಗ್ರಿ ಅಂತ ಹೇಳಿದ್ರೆ ದೂರ ಇರೋನಿ ಅಂತ ಹೇಳುವಂತ ವ್ಯಕ್ತಿಯಾಗಿ ಕಂಡುಕೊಂಡವ್ರು ಶಿಷ್ಯ ಎಂಥವನ ಅನ್ನೋದು. ಹಾಗೆ ಮಹೇಶನ ಬಗ್ಗೆ ಹೇಳಬೇಕಂದ್ರೂ ಎರಡು ಮಾತು ಹೇಳಲೇಬೇಕು.
ಮಹೇಶನ ಬಗ್ಗೆ ಎರಡು ಮಾತು ಹೇಳಬೇಕು. ಏನಪ್ಪ ನೀವು ಇದು ವಿವಿಧ ಸಂಸ್ಥೆಯರಾಗಿ ಮತ್ತು ಸರ್ ನಾವು ಹೇಳಿದ್ರೆ ಮತ್ತು ಮಹೇಶ್ ನೋಡಿದ್ದಾರೆ ಬಿಟ್ಟು ಹಂಗೆ ಯಾರು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ವೇದಿಕೆ ಮೇಲೆ ನಿಂತಾಗ ಯಾವಾಗಲೂ ಸತ್ಯವನ್ನು ಮಾತಾಡ್ತೀನಿ, ಇದು ಅಂತೂ ಸತ್ಯ. ನಾನು ಎಷ್ಟೇ ವೇದಿಕೆ ಮೇಲೆ ಮಾತಾಡಿದ್ರು ಅದೇ ಒಂದು ನಿಜ. ಮಹೇಶ್ ಅವರು ಏನು ಅಂದ್ರೆ ಆತನು ಕೂಡ ಗುರುವಿಗೆ ತಕ್ಕ ಶಿಷ್ಯನೇ, ಗುರುವಿಗೆ ತಕ್ಕ ಶಿಷ್ಯನೇ. ಆ ಆತನು ಕೂಡ ಅತ್ಯಂತ ನಿಷ್ಠಾವಂತ ವಿದ್ಯಾರ್ಥಿ. ಹಾಗೆ ಸರ್ ಮಾತನ್ನು ಚಾಚು ತಪ್ಪದೆ ಪಾಲಿಸುವಂಥವ್ರು. ಗುರುಗಳು ಅನ್ನೋದೇ ಯಾರಿಗೂ ಮಾತಾಡಲ್ಲ, ಸರ್ ಮಾತಾಡ್ತಾರೆ. ನಮಗೂ ಸಹಿತ ಹಿರಿಯರಿಗೆ ಬಹಳಷ್ಟು ಗೌರವವನ್ನು ಕೊಡುವಂಥವ್ರು. ಅಂಬರಿ ಗುರುಗಳಿಗಿರ್ಬೋದು, ಇಲ್ಲೆಲ್ಲ ಇರುವಂಥವ್ರಿಗಿರ್ಬೋದು, ಗುರುಗಳೆಲ್ಲಾರ್ದ ಮಾತಾಡೋಲ್ಲ. ಆ ಹುಡುಗ ಬಹಳಷ್ಟು ಶ್ರಮವನ್ನು ಪಡ್ತಾ ಇದ್ದಾನೆ. ಇಲ್ಲಿ ಯಾಕೆ ಆ ಹುಡುಗ ಅಥವಾ ಯುವಕ ಅಂತ ಬಳಸ್ತಾ ಇದ್ದೀನಿ ನಾನು, ಅವರು ನಾವು ಮಾತ್ರ ರೀ ಅಂತ ಮಾತಾಡ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾಕೆ ಇಲ್ಲಿ ಹಾಗೆ ಹೇಳ್ತಾ ಇದ್ದೀನಿ ಅಂದ್ರೆ ಆತನ ಬಗ್ಗೆ ನನಗಿರುವಂಥ ಅತ್ಯಂತ ಪ್ರೀತಿ, ಆತನ ಬಗ್ಗೆ ಇರುವಂಥ ಅತ್ಯಂತ ಒಂದು ನಂಬಿಕೆ, ವಿಶ್ವಾಸದಿಂದ ನಾನು ಈ ಮಾತನ್ನು ಆತ್ಮೀಯತೆಯಿಂದ ಹೇಳ್ತಾ ಇದ್ದೇನೆ. ಆತನ ಪ್ರಯತ್ನಕ್ಕೆ ನಮ್ಮ ಎಲ್ಲ ಹಿರಿಯರ ಒಂದು ಬೆಂಗಾವಲಾಗಿರುವುದಕ್ಕೆ ಆಶೀರ್ವಾದದಿಂದ ನಿಮ್ಮೆಲ್ಲರ ಬೆಂಗಾವಲಾಗಿ ನಮ್ಮ ಅಂಬೋರಿಗಳನ್ನು ನಡ್ಕೊಂಡು, ನಮ್ಮ ಹವಾಲ್ದಾರ್ ಗುರುಗಳು ಬಂದಿದ್ದಾರೆ, ಅವ್ರು ನಡ್ಕೊಂಡು ಬಹಳಷ್ಟು ಜನ ಮಹೇಶ್ವರ ಗುಣಗಳನ್ನು ಕಂಡುಕೊಂಡು ಬಹಳಷ್ಟು ಜನ ಏನಂದ್ರೆ ನಮ್ಮ ಮಾಂತೇಶ್ವರ ಇರ್ಬೋದು, ಸಿದ್ದುಗೌಡರು ಇರ್ಬೋದು, ಎಲ್ಲರೂ ಬಹಳಷ್ಟು ಜನ ಏನಪ್ಪ ಅಂದ್ರೆ ಅವ್ರಿಗೆ ಬೆಂಬಲಿಸ್ತಿರ್ತಾರೆ ಬೆಂಬಲಿಸ್ತಿರ್ತಾರೆ. ಅವರು ಕೂಡ ಅಷ್ಟೇ ಅವ್ರು ಏನಂದ್ರೆ ಎಲ್ಲರದ್ದೂ ಹಿರಿಯರ ಮಾತಿಗೆ ಗೌರವ ಕೊಟ್ಟು ನಡ್ಕೋತಿದ್ದಾರೆ. ಇದರಿಂದ ಈ ಯಶಸ್ವಿ ಆಗ್ತಾ ಇದೆ ಈ ಒಂದು N K S T V. ಸುಮಾರು ಎರಡು ನೂರ ಐವತ್ತಕ್ಕಿಂತ ಹೆಚ್ಚು ವರದಿಗಾರರಿದ್ದಾರೆ ಈಗಾಗಲೇ. ಅವರಲ್ಲಿ ಒಂದು ಏನು ಮಾತನ್ನು ಹೇಳ್ತಾರೆ ಮಹೇಶ್ ಅವರು, ಏನಂದ್ರೆ ನಮ್ಗೇನು ಬೇಡ್ರಿ ಗುರುಗಳ, ನಿಸ್ವಾರ್ಥದಿಂದ ಮಾಡೋಣ, ಕನಿಷ್ಠ ಎರಡು ನೂರ ಐವತ್ತು ಮಂದಿದು ಸಂಸಾರ ನಡೀತಲ್ಲ, ನಮ್ಮ ಟಿವಿಲಿದ್ದ ಎಷ್ಟೋ ಅಷ್ಟೋ ಅವ್ರಿಗೆ ಬಂದು ನಡೀತಲ್ಲ, ಅದು ಒಂದು ವರದಿ, ಅದೇ ನಮ್ಗೆ ದೊಡ್ಡ ಸಂತೋಷ ಅಂತ ಹೇಳ್ತಾರೆ. ನಾನು ಎಷ್ಟೋ ಶ್ರಮ ಪಡಲಿ, ನಮಗೇನು ಲಾಭ ಬೇಡ, ಕನಿಷ್ಠ ಹಾಗಾಗ್ಯದು ಅಂತ. ಹಾಗಾಗಿ ಇಲ್ಲಿ ವಿಭಾಗಕ್ಕೆ ನೇಮಿಸಿದ್ದೀವಿ, ಅವರು ಕೂಡ ಸೇವೆಗೆ ಸಿದ್ಧರಾಗಿ ಒಂದಿಷ್ಟು ಜನ ಸೇವೆ ಮಾಡ್ತೀವಿ ಅನ್ನುವಂಥವ್ರು ಬಂದಾಗ ಬಹುತೇಕ ಈಗ ಸದ್ಯ ಸೇವೆನ ನಮ್ಮ ಲಕ್ಷ್ಮಣ ಅವರು ಮೊನ್ನೆ ಒಂದು ಆಡಿಷನ್ ಮಾಡಿದ್ರು, ಡ್ಯಾನ್ಸ್ ಆಡಿಷನ್. ನಮ್ಮ ಅಂಬೋರಿಗಳನ್ನು ಕೂಡ ಸಂಗೀತದ ಆಡಿಷನ್ ಮಾಡ್ತಾರೆ. ಎಲ್ಲರೂ ಸೇವೆನೇ, ಸೇವೆ ಅಂದ್ರೆ ಇದ್ರ ಅರ್ಥ ಹಿಂದೆಲ್ಲ ಹೇಳಿದಂಗೆ ನಾನು ಗೊತ್ತಾಗಿರ್ಬೇಕು ನಿಮಗೆ, ಸೇವೆಯಿಂದನೇ ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷ, ಇದು ಬಹಳ ಮುಖ್ಯ. ಈಗಿನ ಕಾಲದಾಗೂ ಬಂದು ಸ ಈ ಸೇವೆಯಿಂದ ಮಾಡ್ತಾರಂದ್ರೆ ಅದಕ್ಕೆ ಬಹುತೇಕ ನಮ್ಮ ಜೀರೆ ಡಾಕ್ಟರ್ ಒಂದು ಆಶೀರ್ವಾದನೂ ಇದೆ, ಹಾಗೆ ಅವರ ಶಿಷ್ಯ ಮಹೇಶ್ ಅವರ ಒಂದು ಗುಣದ ಒಂದು ಕಾರಣನೂ ಇದೆ ಅಂತ. ಹೀಗಾಗಿ ಎಲ್ಲರೂ ನಮ್ಮ ಸಂಗೀತ ಬಳಗ ಇರ್ಬೋದು, ಎಲ್ಲರೂ ಕೂಡ ಸೇವಾ ದೃಷ್ಟಿಯಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಚಾನಲ್ ಇನ್ನೂ ಕೂಡ ಉತ್ತರೋತ್ತರವಾಗಿ ಬೆಳೀಬೇಕಾಗಿದೆ. ಉತ್ತರೋತ್ತರವಾಗಿ ಬೆಳೀಬೇಕನ್ನೋದಕ್ಕೆ ಕೂಡ ಬಹಳಷ್ಟು ಪ್ರಯತ್ನವನ್ನು ಮಹೇಶ್ ಅವರು ಮಾಡ್ತಾ ಇದ್ದಾರೆ. ಯಾವುದೇ ಪ್ರಯತ್ನವನ್ನು ಮಾಡಿದ್ರು ಸರ್ ತಮ್ಮ ಒಂದು ಒಪ್ಪಿಗೆ, ತಮ್ಮ ಒಂದು ಆಶೀರ್ವಾದ ಇಲ್ಲದೆ ಮಹೇಶ್ ಒಂದು ಹೆಜ್ಜೆ ಇಡಂಗಿಲ್ಲ. ನಾನು ಮಹೇಶರ ಪರವಾಗಿ ತಮ್ಮಲ್ಲಿ ನಾನು ಭರವಸೆ ಕೊಡ್ತಾ ಇದ್ದೇನೆ. ಹಾಗಾಗಿ ತಾವು ಸದಾ ಅವರಿಗೆ ಬೆಂಗಾವಲಾಗಿ ಬೆಂಗಾವಲಾಗಿರ್ರಿ. ನಾವು ಕೂಡ ನಮ್ಮ ಕೈಲಾದಷ್ಟು ಎಲ್ಲರೂ ಕೂಡ ಆ ಮಹೇಶ್ ಅವರಿಗೆ ಸಪೋರ್ಟ್ ಮಾಡ್ತೀವಿ. N K S T ಉತ್ತರ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಒಂದು ಇದನ್ನು ಹೊಂದಿದಂಥ ವ್ಯವಸ್ಥೆ ಮತ್ತು ಬಿಲ್ಡಿಂಗು ಸಿಸ್ಟಮ್ಗಳಿರ್ಬೋದು, ಇನ್ನೊಂದು ಹೊಂದಿದಂಥ ಒಂದು ಚಾನಲ್ ಅಂತಿದ್ರೆ ಅದು N K S four ಅನ್ನೋದನ್ನು ಅತಿ ಖಾತ್ರಿಯಾಗಿ ಹೇಳ್ತೀನಿ ನಾನು.
ಸುಮ್ಮನೆ ಒಂದು ಸಣ್ಣ ಇದ್ರಾಗ ಚಾನೆಲ್ ನಡೆಸ್ತಿರ್ತಾರೆ, ಸುಮ್ಮನೆ ಒಂದು ಮೊಬೈಲ್ ಮೇಲೆ ಒಂದೇ ಒಂದು ಸಿಸ್ಟಮ್ ಮೇಲೆ ನಡೆಸೋ ಎಷ್ಟೋ ಅದಾವು. ಆದ್ರೆ ಏನು ಬೇಕದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಅಷ್ಟೊಂದು ಪ್ರಯತ್ನವಾಗಿ. ಹಾಗಾಗಿ ನಮ್ಮ N K S T V ಇವತ್ತಿನ ದಿವಸ ಆಮೇಲೆ ಸರ್ ಬಗ್ಗೆ ಅತ್ಯಂತ ಅಭಿಮಾನ, ಪ್ರತಿ ವರ್ಷನೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಹುಟ್ಟಹಬ್ಬವನ್ನು ಕಾರ್ಯಕ್ರಮವನ್ನು ಹಿಂಗೆ ಮಾಡಿದ್ದಾರೆ. ಆ ಸರ್ ಒಟ್ಟ ಬೇಡ ಅಂತಾರೆ ಅವರು. ಅದು ಒಂದು ವಿಶೇಷ. ನಮ್ಮ ಜಿಲ್ಲೆ ಫ್ಯಾಮಿಲಿಯಲ್ಲಿ ಒಂದು ಹೇಳ್ಬೇಕಾಗಿತ್ತು ನಾವು, ಸರ್ ಇರ್ಬೋದು, ಅವ್ರ ಬ್ರದರ್ ಇರ್ಬೋದು, ಅವ್ರ ವೆಡ್ಡಿಂಗ್ ಆನಿವರ್ಸರಿ ಬರಲಿ, ಬರ್ತ್ಡೇ ಬರಲಿ, ಅವ್ರ ಒಟ್ಟ ಬೇಡ ಮಹೇಶ್ ಅಂತ ಗುದ್ದಾಡ್ತಾರೆ. ಆದ್ರೂ ಸರ್ ಹೇಳಾರ್ದ ವ್ಯವಸ್ಥೆ ಮಾಡಿ ಸರ್ ನಡೆದು ತಂದಂತ ಅಷ್ಟೊಂದು ಅವರು ಕೂಡ ಏನಪ್ಪ ಅಂತಂದ್ರೆ ಏನೂ ಇದನ್ನು ಬಯಸುವಂಥವ್ರಲ್ಲ. ನಿಸ್ವಾರ್ಥದಿಂದ ನಮ್ಮ ಕೈಲಾದ ಸೇವೆ ಮಾಡೋಣ, ಹಾಗೆ ನಾವು ಒಂದು ದೇವರ ಸೇವೆಯನ್ನು ಮಾಡೋಣ, ಆ ಮೂಲಕ ಸುಖವನ್ನು ಕಾಣೋಣ ಅನ್ನುವಂಥದ್ದು ಅವ್ರದ್ದು ಹೇಳಿಕೆ ಇರ್ತದೆ. ಈ ರೀತಿ ಇಲ್ಲೇ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇಲ್ಲೇ ಸ್ವಾಗತ ಮತ್ತು ಪ್ರಾಸ್ತಾವಿಕ ಇದೀಗ ತಾನೇ ಕೆಲವು ಗಣ್ಯಮಾನ್ಯರು, ಹಿರಿಯರು, ನಮ್ಮ ಹೂಗಾರವರು ಎಲ್ಲ ಆಗಮಿಸಿದ್ದಾರೆ. ಅವರೇ ನಮ್ಮ ಹಾಸಿಗಲ್ಲವರು, ಡಾಕ್ಟರ್ ಹಾಸಿಗಲ್ ಅವರೆಲ್ಲ ಆಗಮಿಸಿದ್ದಾರೆ. ಅವರಿಗೂ ಸಹಿತ ಸ್ವಾಗತವನ್ನು ಬಯಸಿ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಸ್ವಾಗತ ಮತ್ತು ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.